ಕೋಲಾರ ಕಾಂಗ್ರೆಸ್ನಲ್ಲಿ ನಡೆಯುತ್ತಿದ್ದ ಟಿಕೆಟ್ ಜಂಗಿ ಕುಸ್ತಿ ಸದ್ಯಕ್ಕೆ ತಣ್ಣಗಾಗಿದೆ. cm siddaramaiah ಅಸಮಾಧಾನದ ದಳ್ಳೂರಿಗೆ ಮದ್ದೆರೆದಿದ್ದು ಬಂಡಾಯದ ಬೆಂಕಿ ಚೆಂಡು ಹೈಕಮಾಂಡ್ ಅಂಗಳಕ್ಕೆ ತಲುಪಿದೆ. ಈ ಕುರಿತ ವರದಿ ಇಲ್ಲಿದೆ ನೋಡಿ.
ಕೋಲಾರ ಟಿಕೆಟ್ ಕದನ ಗೆದ್ದ ಸಿದ್ದರಾಮಯ್ಯ. ರೆಬಲ್ಸ್ ಜೊತೆ ಸಂಧಾನ ಸಕ್ಸಸ್ ಆದ್ರೂ ಆತಂಕ. ಕೋಲಾರ ಕಾಂಗ್ರೆಸ್ ಪಡೆಯಲ್ಲಿ ಎದ್ದಿದ್ದ ಬಂಡಾಯದ ಬೆಂಕಿ ತಣ್ಣಗಾಗಿದೆ. ನಿನ್ನೆ ರಾಜೀನಾಮೆ ಕೊಟ್ಟೇ ಬಿಡ್ತೀನಿ ಅಂತ ಕುಣಿದಾಡ್ತಿದ್ದ ನಾಯಕರು ಇವತ್ತು ಕೂಲ್ ಕೂಲ್ ಆಗಿದ್ದಾರೆ. ಸಿದ್ದರಾಮಯ್ಯ ನಡೆಸಿದ ಅದೊಂದು ಸಭೆ ಅತೃಪ್ತತೆಯ ಗಾಯಕ್ಕೆ ಮದ್ದೆರೆದಿದ್ದು ಒಂದೇ ದಿನದಲ್ಲಿ ಮ್ಯಾಜಿಕ್ ನಡೆದು ಹೋಗಿದೆ. ಹೌದು, ಆಹಾರ ಸಚಿವ ಮುನಿಯಪ್ಪ ಅಳಿಯ ಚಿಕ್ಕ ಪೆದ್ದಣ್ಣಗೆ ಟಿಕೆಟ್ ಕೊಟ್ರೆ ನಾವು ರಾಜೀನಾಮೆ ನೀಡ್ತೀವಿ ಅಂತ ಬ್ಲಾಕ್ ಮೇಲ್ ಪಾಲಿಟಿಕ್ಸ್ ಮಾಡಿದ್ದ ಕೋಲಾರ ಶಾಸಕರ ಜೊತೆ CM Siddaramaiah, DCM DK Shivakumar ಸಭೆ ನಡೆಸಿದ್ರು. ಸಭೆಯಲ್ಲಿ ಬಹಿರಂಗ ಕಾದಾಟ ಬೇಡ, ಇದು ಪಕ್ಷದ ವರ್ಚಸ್ಸಿನ ಪ್ರಶ್ನೆ ಅಂತ ಬಂಡಾಯಗಾರರಿಗೆ ಸಿಎಂ ಬೋಧನೆ ಮಾಡಿದ್ದು ಅಸಮಾಧಾನದ ಬೆಂಕಿ ಈಗ ತಣ್ಣಗಾಗಿದೆ. ಅಂತಿಮವಾಗಿ ಹೈಕಮಾಂಡ್ ಹೇಳಿದವರ ಪರವೇ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅಲ್ಲ, ಅದೇ ನಿನ್ನೆ ಆಗಿದ್ದೊಂದು ಬೆಳವಣಿಗೆಯನ್ನ ಹೈಕಮಾಂಡ್ ಗಮನಕ್ಕೆ ಹೋದಾಗ ಹೈಕಮಾಂಡ್ ನಮ್ಮನ್ನ ಕರೆಸಿ ಚರ್ಚೆ ಮಾಡಿದ್ದಾರೆ. ನಮ್ಮ ಅಭಿಪ್ರಾಯಗಳು ನಿನ್ನೆ ಏನಾಯಿತು ಅಂತ ಕೇಳಿದ್ದಾರೆ. ನಾವು ಹೇಳಿದೀವಿ, ನಾವು ನಮ್ಗೆ ನಂಬಿಕೆ ಇದೆ, ನಮ್ಮ ಅಭಿಪ್ರಾಯಗಳನ್ನು ಕೇಳಿದ್ದಾರೆ. ಹೈಕಮಾಂಡ್ ಮೇಲೆ ನಮ್ಗೆ ನಂಬಿಕೆ ಇದೆ, ತೀರ್ಮಾನ ಆಗ್ತದೆ.
ಅಲ್ಲಿ kh muniyappa ಏನ್ ಕೊಟ್ಟರು ಕೆಲಸ ಮಾಡ್ತೀರಿ, ಯಾರು ಕೊಟ್ಟು ಕೆಲಸ ಮಾಡ್ತೀರಾ ಅಂತ?
ಏನಾದರೂ ಪರವಾಗಿಲ್ಲ, ಹೈಕಮಾಂಡು ನಮ್ಮ ಮಾತಿಗೆ ನೀವು ಬೆಲೆ ಕೊಡಬೇಕು ಅಂತ ಹೇಳಿದ್ರೆ ನಾವು ಒಪ್ಪು ಆಸೆ ಬಂದಿದ್ದೀವಿ, ಒಪ್ಪಿಗೆನೇ ಅದು.
ಈಗ ಏನು ನಿನ್ನೆ ಗೊಂದಲ ಆಗಿತ್ತು, ಆ ಗೊಂದಲಕ್ಕೆ ಇವತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ಇವತ್ತು ನಮ್ಮ ಸಮಸ್ಯೆಗಳನ್ನು ಮುಂದೆ ಇಟ್ಟಿದ್ದೀವಿ. ನಿನ್ನೆ ನಡೆದಂಥ ಘಟನಾವಳಿಗಳ ಬಗ್ಗೆ ಅವರು ಭಾಳ ಗಂಭೀರವಾಗಿ ಪರಿಗಣಿಸಿದ್ದಾರೆ. ನಮ್ಮ ಮೇಲೂ ಕೂಡ ಆ ರೀತಿ ನೀವು ಮಾಡಿರ್ತಕ್ಕಂಥದ್ದು ಪಕ್ಷದ ಚೌಕಟ್ಟಿನಲ್ಲಿ ಮಾತಾಡಬೇಕಾಗಿತ್ತು ಅಂತ ಹೇಳಿ ನಮಗೂ ಕೂಡ ಅವರು ಭಾಳ ಗಟ್ಟಿ ಇದರಲ್ಲಿ ನಮಗೂ ಹೇಳಿದ್ದಾರೆ. ನಮ್ಮದು ತಪ್ಪು ಅರಿವಾಗಿದೆ. ನಾವು ವಿಷಾದವನ್ನು ವ್ಯಕ್ತಪಡಿಸಿದ್ದೀವಿ ಅವ್ರ ಮುಂದೆ. ಈ ರೀತಿ ನಮ್ಮಿಂದ ಆ ರೀತಿ ಅಚಾತುರ್ಯ ಮುಂದೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದೀವಿ.
ಸಿದ್ದರಾಮಯ್ಯ ಸಭೆಯ ಬಳಿಕ ರಮೇಶ್ ಕುಮಾರ್ ಬಣವೇನೋ ತಣ್ಣಗಾಗಿದೆ. ಆದ್ರೆ ನಿನ್ನೆಯ ರಾಜೀನಾಮೆಯ ಪ್ರಹಸನ ಡ್ರಾಮಾ ಅಂತ ಮುನಿಯಪ್ಪ ಕಿಡಿಕಾರಿದ್ದಾರೆ.
ಇದು ವಿಶೇಷವಾಗಿ ಆಶ್ಚರ್ಯಕರ ಇದೆ. ಯಾರೂ ನಿಜವಾಗಿ ರಾಜೀನಾಮೆ ಕೊಡಲ್ಲ. ರಾಜೀನಾಮೆ ಕೊಡೋ ನಾಟಕ ಪ್ರಾರಂಭ ಆಗಿದೆ. ಡ್ರಾಮಾ ಅದು. ಯಾರು ಕೂಡ ರಾಜೀನಾಮೆ ಕೊಡಲ್ಲ. ಇವರು ಡ್ರಾಮಾ ಮಾಡಿ ಥ್ರೆಟ್ ಕೊಟ್ಟು ಸರ್ಕಾರಕ್ಕೆ ನಡೆಸೋರಿಗೆ ನಾವು ಈ ಸೀಟನ್ನು ಅವ್ರಿಗೆ ಭಯ.
ಅಂತಿಮವಾಗಿ ಕಾಂಗ್ರೆಸ್ ಟಿಕೆಟ್ ಕಗ್ಗಂಟು ಮತ್ತೆ ಹೈಕಮಾಂಡ್ ಅಂಗಳಕ್ಕೆ ತಲುಪಿದ್ದು, ಚಿಕ್ಕ ಪೆದ್ದಣ್ಣಗೆ ಟಿಕೆಟ್ ಸಿಗುತ್ತಾ ಅಥವಾ ಹನುಮಂತಯ್ಯಗೆ ಲಕ್ ಕುಲಾಯಿಸುತ್ತಾ ಅನ್ನೋದು ಸದ್ಯದ ಕುತೂಹಲ.
ಹಾಕಿಯ ತವರು ಅಂದ್ರೆ ಅದು ಕೊಡಗು. ಇಲ್ಲಿ ನಡೆಯೋ ಕೌಟುಂಬಿಕ ಹಾಕಿ ಪಂದ್ಯಾವಳಿ ಕ್ರೀಡಾಭಿಮಾನಿಗಳಿಗೆ ಹಬ್ಬ. ಇದೀಗ ಮತ್ತೊಂದು ಹಾಕಿ ಹಬ್ಬಕ್ಕೆ ಕರ್ನಾಟಕದ ಕಾಶ್ಮೀರ ಸಜ್ಜಾಗಿದೆ. ಈ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಕೊಡಗು ಜಿಲ್ಲೆಯಲ್ಲಿ 24ನೇ ವರ್ಷದ ಕೊಡವ ಕೌಟುಂಬಿಕ ಹಾಕಿ ಹಬ್ಬಕ್ಕೆ ಕಾತುರತೆ ಶುರುವಾಗಿದೆ. 1997ರಿಂದ ಸತತವಾಗಿ ಕೊಡವರ ಹಾಕಿ ಪಂದ್ಯಾವಳಿ ನಡೆದುಕೊಂಡು ಬರ್ತಾ ಇದ್ದು, ಈ ಬಾರಿ ಮಡಿಕೇರಿ ತಾಲೂಕಿನ ನಾಪೋಕ್ಲುವಿನಲ್ಲಿ ಹಾಕಿ ಟೂರ್ನಿಮೆಂಟ್ ನಡೆಯಲಿದೆ. ಮಾರ್ಚ್ 30ರಂದು ನಾಪೋಕ್ಲುವಿನ ಜನರಲ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ಹಾಕಿ ಪಂದ್ಯಾವಳಿಗೆ ಚಾಲನೆ ಸಿಗಲಿದ್ದು, ಈ ಬಾರಿ ಕುಂಡ್ಯೋಳಂಡ ಕುಟುಂಬದವರು ಪಂದ್ಯಾವಳಿ ಆಯೋಜನೆ ಮಾಡಿದ್ದಾರೆ. ಒಟ್ಟು 360 ತಂಡಗಳು ಪ್ರಶಸ್ತಿಗಾಗಿ ಸೆಣಸಾಡಲಿವೆ.
ಈ ವರ್ಷ 24ನೇ ವರ್ಷದ ಹಾಕಿ ಹಬ್ಬವನ್ನು ನಾಪೋಕ್ಲು ಕೊಳಕೇರಿ ಗ್ರಾಮದ ಕುಂಡ್ಯೋಳಂಡ ಕುಟುಂಬಸ್ಥರು ಸೇರಿ ನಾವು ನಡೆಸಲಿಕ್ಕೆ ತೀರ್ಮಾನ ಮಾಡಿ ಮೇಲೆ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದೇವೆ. 24 ವರ್ಷದ ಪಂದ್ಯಾವಳಿಗೆ 24 ಸುತ್ತು ಗುಂಡು ಹಾರಿಸಿ ಉದ್ಘಾಟನೆ ಮಾಡುವಂಥ ಒಂದು ಅಭಿಪ್ರಾಯ ನಮ್ಮಲ್ಲಿದೆ. ಇವತ್ತು ಮಾರ್ಚ್ 30ಕ್ಕೆ ನಡೆದರೆ ಏಪ್ರಿಲ್ 28ಕ್ಕೆ ಕೊನೆಯದಾಗ್ತದೆ.
ಮಾರ್ಚ್ 30ರ ಉದ್ಘಾಟನೆ ದಿನ ಭಾರತ ನೌಕಾದಳ ತಂಡ ಹಾಗೂ ಕೂರ್ಗ್ 11 ತಂಡಗಳ ನಡುವೆ ಪ್ರದರ್ಶನ ಪಂದ್ಯ ನಡೆಯಲಿದ್ದು, 35,000ಕ್ಕೂ ಹೆಚ್ಚು ಜನರು ಪಂದ್ಯಾವಳಿ ವೀಕ್ಷಣೆ ಮಾಡುವುದಕ್ಕೆ ಸ್ಟೇಡಿಯಂ ಕಟ್ಟಲಾಗಿದೆ.
ಮತ್ತು 365 60 ಟೀಮ್ ಅಂತಂದರೆ ತುಂಬ we are all excited to see the preparation, matches ಮತ್ತು ಕ್ಲೋಸಿಂಗ್ ಸೆರೆಮನಿ, ಓಪನಿಂಗ್ ಸೆರೆಮನಿ ಎಲ್ಲ we are very excited to see.
ಇದು ಫಸ್ಟ್ ಟೈಮ್ ಅಷ್ಟೊಂದು ಟೀಮ್ ಬಂದಿರೋದು.
ಹೌದು, 368 ಟೀಮ್ ತುಂಬ ಇದು ಎಕ್ಸಿಬಿಷನ್ ಮ್ಯಾಚ್ ಸೇರಿ 361 ಮ್ಯಾಚ್ ಆಗ್ತದೆ.
ಓಕೆ.
ಸೊ ಅದು ಒಂದು ಅದ್ಭುತವಾದ ಇದು ಒಂದು ಅರೇಂಜ್ಮೆಂಟ್ಸು ಅಷ್ಟೇ. ಒಂದು ಮೈದಾನದಲ್ಲಿ 6 ಮ್ಯಾಚ್ ಅಂದರೆ 18 ಮ್ಯಾಚ್ ನಡೀತಾ ಇದೆ.
ಪ್ರಪಂಚದ ಯಾವ ಮೂಲೆಯಲ್ಲೂ ನಡೆಯದಂತಹ ಹಾಕಿ ಪಂದ್ಯಾವಳಿ ಕೊಡಗು ಜಿಲ್ಲೆಯಲ್ಲಿ ನಡೆಯಲಿದ್ದು, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಆಟಗಾರರ ಸಮಾಗಮಕ್ಕೆ ಈ ಹಾಕಿ ಹಬ್ಬ ವೇದಿಕೆಯಾಗಲಿದೆ.
ಒಟ್ಟಾರೆ 24ನೇ ವರ್ಷದ ಕೊಡವ ಕೌಟುಂಬಿಕ ಹಾಕಿ ಉತ್ಸವವನ್ನು ಕಣ್ತುಂಬಿಸಿಕೊಳ್ಳಲು ಲಕ್ಷಾಂತರ ಕ್ರೀಡಾಭಿಮಾನಿಗಳು ಎದುರು ನೋಡ್ತಾ ಇದ್ದಾರೆ. ಒಂದು ತಿಂಗಳುಗಳ ಕಾಲ ಇದು ರಸದೌತಣವನ್ನು ನೀಡಲಿದೆ. ಬನ್ನಿ, ನೀವು ಕೂಡ ಹಾಕಿ ಪಂದ್ಯಾವಳಿ ನೋಡಿ ಹಾಕಿಗೆ ಪ್ರೋತ್ಸಾಹ ಕೊಡಿ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic kannada, ಕೊಡಗು.